ಗುರುವಿನಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಡು ಗರಕೆ ಹಂತಿರುವ ನಿನ್ನ ಮೈ ಮೇಲಿರುವ ರೋಮಗಳು, ಪರ್ವತದ ನೆತ್ತೆಯ ತುದಿಯಿಂದ ಹರಿಯುವ ಜರಿಯಂತೆ ಬಳುಕುವ ನಿನ್ನ ಸೊಂಟ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ನಿನ್ನ ಮೈ ಬಣ್ಣವನ್ನು ನೋಡ್ತಾ ಇದ್ರೆ ಸದಾ ಈ ಕಣ್ಣುಗಳಿಂದ ಹಾಗೇ ನಿನ್ನನ್ನು ಮುಚ್ಚಿಕೊಳ್ಳಬೇಕೆನ್ನಿಸ್ತಾ ಇದೆ ಚಿನ್ನ.
ಅಬ್ಬಾ. ನೋಡ್ತಾ ಇದ್ರೆ
ನೀನಿಡುವ ಹೆಜ್ಜೆಯ ನಾದಕ್ಕೆ ನನ್ನದೆಯ ಬಾಗಿಲು ತೆಗೆದುಕೊಳ್ಳುತ್ತೆ ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸ ತುಟಿಗಳಿಂದ ಚಿನ್ನ.
You naughty, मछली तड़पते ही पानी के लिए, मगर इंसान तड़पता है पैसे के लिए. मैं तड़पती हूँ तेरे प्यार के लिए. ಮೇರೆ ಮಹೇಂದ್ರ, ನಿನಗಾಗಿ ನಾನು ಹುಟ್ಟಿದ್ದು, ನಿನಗೋಸ್ಕರ ನಾನು ಇಲ್ಲಿ ಬಂದಿದ್ದು. ಅಂದ ಮೇಲೆ ನೀವೇನ್ರಿ ಇಷ್ಟೊಂದು ಹೊಗಳ್ತಾ ಇದ್ದೀರಾ? ಅಲ್ಲ, ಹೊಗಳ್ತಾ ಹೊಗಳ್ತಾ ಎಲ್ಲಿ ಕವಿಗಳಾಗ್ಬಿಡ್ತೀರೋ ಹೇಗೆ? ಏನ್ ಸಮಾಚಾರ ನಿಮ್ದು?
ಚಿನ್ನ, ಏನ್ ವಿಚಾರ ಮಾಡಬೇಡ. ಊರ್ ಬಿಟ್ಟು ಲಾಂಗ್ ಡ್ರೈವ್ ಬಂದಿದ್ವಿ.
ಬಂದಿದ್ದೀವಿ.
ಎಂದೇ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಪ್ರಥಮ ರಾತ್ರಿ ಮುಗಿಸೋಣ, ಏನಂತೀಯ?
ಆಯ್ತು ರೀ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ನೀವೇ ನನ್ನ ಪ್ರಾಣ ಅಂತ ನಿಮ್ಮನ್ನು ನಂಬಿದ್ದೇನೆ. ಸಾಕಷ್ಟು ಹಣ ಆಸ್ತಿ ಎಲ್ಲ ಇದ್ರು ಎಲ್ಲ ಬಿಟ್ಟು ನಿಮಗಾಗಿನೇ ನಾನು ಬಂದಿದ್ದೇನೆ. ಅಂದಮೇಲೆ ಎಂದಿಗೂ ನೀವು ನನ್ನ ಕೈ ಬಿಡಬಾರ್ದು, ಆಯ್ತಾ?
S.
I love you.